ಒಂದು ನಮ್ಮ ಒಂದು ನಾಲ್ ಬರ್ಸದ ಏನು ಬರ್ಲಿಲ್ಲ ಹತ್ತಿರ ನೋಡ ಕನಕ ಬಿದ್ದಿಂದ ನನಗ್ ಸಂಬಂಧಗಳ ನೆನಪಿರಲಿಲ್ಲ ಬೆನ್ ಹತ್ತೋದ ಒಂದ್ ಎಕರೆ ಹೊಲದಿಂದ ಬೆನ್ ಹತ್ತಿ ನೋಡಿ ಒಂದು ವರ್ಷದಾಗ ಹತ್ತು ಹುಡುಗಿಯರ್ ನಿನಗೆ ಬೆನ್ ಹತ್ತಾರ ಮತ್ತೆ ಟ್ಟರ ಮರದಿ ತಂಗ ಅವೇ بیا ನಾನ್ ನೀ ಮಾಡಿದtar ಅಂದ್ರೆ ಈಗ ನೀ पाणी ನುಂ ಸೂಕ್ಷ್ಮಿತರ ದೊಡ್ಡ ದೊಡ್ಡ ಏನೋ ಕೆಲಸ ಮಾಡಿ ಲೇ ನೀ ಮುರದೆ ಪಾಪ ತುಡಕೊಂಡ ತಿನಾಗ್ ಸ್ಟೇಜ್ ಹಾಕೇನವ ನನಗೆ ಅದಕ್ಕೆ ಬಂದಿ ಹೋಗ ಮೊದಕು

ಎಷ್ಟು ಚಂದ ಹೇಳ್ತಾರ ಲಾಸ್ಟ್ ಈಗ ಇವ್ರು ಎಲ್ಲ ಮುಳುಗಿರುತ್ತ ಫಿಕ್ಸ್ ಎಲ್ಲ ಹೋಳಿಗೆ ಉಂಡು ಎಲ್ಲ ಅವರ್ ಕ್ಲಿಯರ್ ಆಗಿರುತ್ತ ಬೆಟ್ಟಿ ಬರ್ತಾ ಸಿದ್ದಿ ಬಸ್ ಸ್ಟ್ಯಾಂಡ್ ಹೆಂಗ ನಿನಗ ನನಗಿನ್ನ ಚಲೋ ಹುಡುಗಿ ಸಿಗ ನಿನಗಿನ್ನ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನ ನಾ ಕಿಸು ಬಾಯಿನ ನೋಡುದು ಗಿಡುದೆಲ್ಲ ಇಲ್ಲ ಸಿಂಗಿ ತಾಲೂಕ್ ಮಾಡಿ ಡೈರೆಕ್ಟ್ ಹಾಗೆಲ್ಲಪ್ಪ ಬಿಟ್ಟ ಸ್ಥಳ ಬಿಟ್ಟಿಲ್ಲ ಕೋಟಿ ಕೋಟಿ ಗೇಟ್ಲಿ ಅಕೌಂಟ್ ಹಣ ಬೇಕು ಜಮಾ ಐದು ರೂಪಾಯಿ ಕೊಟ್ರ ಸಾವಿರ